ಕೂರಿಸ್ಬಿಟ್ಟೆ ಕೂರಿಸ್ಬಿಟ್ಟೆ ಗಣೇಶನ ಕೂರಿಸ್ಬಿಟ್ಟೆ ನೀನು. ದೇವ್ರ ಮುಂದೆ ಹಣ್ಣಿಲ್ಲ ಹೂವಿಲ್ಲ, ಹಾಗೆ ಕೂರಿಸ್ಬಿಟ್ಟೆ ನೀನು. ಏ ಮೀನಾ, ಕೈ ತೋರಿಸಿ ಅವಲಕ್ಷಣ ಮಾಡ್ಕೊಳ್ಳೋ ಹಾಗಾಗಿದೆ ಅಲ್ಲೇ ಅಂತ ಹೇಳ್ತಾ ಇರ್ತಾರೆ ಶಾಂತಿಯವರು. ಅಷ್ಟೊತ್ತಿಗೆ ಇಲ್ಲಿ ರೋಹಿಣಿ ಅವರಿಗೆ ಕಾಲ್ ಬರುತ್ತೆ. ಹಾಂ ಮೇಡಮ್, ಹಾಂ madam, please madam, please madam, ನಾನು ಈಗ ಕಳಿಸ್ಕೊಡ್ತೀನಿ ಮೇಡಮ್ ಅಂತ ಹೇಳ್ತಾ ಇರ್ತಾರೆ. ಪ್ಲೀಸ್ ಕೋಪ ಮಾಡ್ಕೊಳ್ಬೇಡಿ ಮೇಡಮ್, ನಾನು ಕಳಿಸ್ಕೊಡ್ತೀನಿ ಮೇಡಮ್ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಶಾಂತಿಯವರು ಕೇಳಿಸ್ಕೊಂಡು ಬರ್ತಾರೆ. ಬಂದು, ಯಾರಿಗಮ್ಮ, ಯಾರಿಗೆ ಹೇಳ್ತಾ ಇದ್ದೀಯಾ ಪ್ಲೀಸು ಕೋಪ ಮಾಡ್ಕೋಬೇಡಿ ಅಂತ ಯಾರಿಗೆ ಹೇಳ್ತಾ ಇದ್ದೀಯಾ ನೀನು ಅಂತ ಹೇಳ್ ಕೇಳ್ತಾರೆ. ಶಾಂತಿಯವರು ರೋಹಿಣಿಗೆ ಬಂದು ಕೇಳ್ತಾರೆ. ಅಲ್ಲೇ ಪಕ್ಕದಲ್ಲೇ ಮನೋಜ ಕುಂತಿರ್ತಾನೆ. ಯಾರಿಗಮ್ಮ ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀಯಾ ನೀನು ಪ್ಲೀಸ್ ಅಂತ ಹೇಳ್ಕೊಂಡು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ರೋಹಿಣಿ ಹೇಳ್ತಾರೆ, ಅಕೌಂಟ್ಸ್ ಎಲ್ಲ ಲೆಕ್ಕ ಕೊಡಬೇಕಾಗಿತ್ತು ಅಂತ ಹೇಳ್ತಾರೆ. ಅಲ್ವಮ್ಮ, ನೀನೇ ತಾನೇ ಓನರು, ನೀನು ಯಾರಿಗೆ ಲೆಕ್ಕ ಕೊಡಬೇಕು ಅಂತ ಶಾಂತಿಯವರು ಕೇಳಿದಾಗ ರೋಹಿಣಿ ಒಂದೇ ಸರಿ ಶಾಕು. ಶಾಂತಿಯವ್ರಿಗೂ ಡೌಟ್ ಬರುತ್ತೆ, ಅನುಮಾನ ಬರುತ್ತೆ, ಅವಳು ಯಾಕೆ ಈ ಥರ ಮಾಡ್ತಾ ಇದ್ದಾಳೆ ಅಂತ. ಮೀನಾಗೆ ಅಲ್ಲಿ ದೇವ್ರ ಎದುರುಗಡೆ ಅವಮಾನ ಮಾಡಿ ಬಂದಿದ್ದಾಳೆ. ಈಗ ಗೊತ್ತಾಗುತ್ತೆ ಇವರಿಗೆ ಮುಂದೆ ಏನಾಗುತ್ತೆ ಅಂತ.